ಪ್ರಿಯ ದೇವರ ಮಕ್ಕಳೇ, ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವವರನ್ನು ದೇವರೇ ನಿಮ್ಮ ಬಳಿ ಕಳಿಸ್ತಾರೆ. ಅವರು ಒಂದು ಸಾಲಿ ಕಳಿಸಿರೋ ವ್ಯಕ್ತಿ ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗುವುದಿಲ್ಲ ಸ್ನೇಹಿತರೆ. ಅದೇ ರೀತಿಯಲ್ಲಿ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಯಾರು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಳ್ಳಬೇಡಿ. ಏನಂದ್ರೆ, ನಿಮ್ಮ ನಿಮ್ಮನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಇರೋರು ನಿಮ್ಮಿಂದ ದೂರ ಆದ್ರೇನೆ ಬೆಸ್ಟ್. ಯಾಕಂದ್ರೆ ಅವರು ಇದ್ರೂ ವ್ಯರ್ಥನೆ. ಅದೇ ರೀತಿಯಲ್ಲಿ ನೀವ್ಯಾರು ಮುಖ್ಯ ಅನ್ಕೊಂತೀರೋ, ಯಾರು ಚಿನ್ನ ಅನ್ಕೊಂತೀರೋ, ಯಾರು ಡೈಮಂಡ್ ಅನ್ಕೊಂತೀರೋ ಅಂತ ವ್ಯಕ್ತಿಯು ದೇವರು ನಿಮ್ಗೋಸ್ಕರ ಅಂತ ಕಳಿಸ್ತಾನೆ. ಅಲ್ಲಿವರೆಗೂ ನಾವು ಕಾಯ್ಕೊಂಡಿರೋಣ. ಅದೇ ರೀತಿಯಲ್ಲಿ ಯಾರು ನಮಗೆ ಸಮಯ ಕೊಡೋಲ್ಲೋ, ಯಾರು ನಮಗೆ ನಮ್ಮನ್ನು ಬಳಸಿಕೊಳ್ತಾರೋ ಅಂತ ವ್ಯಕ್ತಿಗಳು ನಮ್ಮ ಲೈಫಲ್ಲಿ ಬೇಡವೇ ಬೇಡ ಸ್ನೇಹಿತರೆ. ಅದೇ ರೀತಿಯಲ್ಲಿ ದೇವರು ಕೊಡುವವರೆಗೂ ನಾವು ಕಾಯೋಣ. ದೇವರ ಫಲ ಎಂದಿಗೂ ಅದು ಒಳ್ಳೇದಾಗಿರುತ್ತದೆ, ಅದನ್ನ ನಾವು ಸ್ವೀಕಾರ ಮಾಡೋಣ. ಧನ್ಯವಾದಗಳು.